ಏನು ಇವತ್ತಿನ ದಿನ ಶಿನಗೇಹಳ್ಳಿಯಲ್ಲಿ ನಮ್ಮ ಸಹೋದರರಾಗಿರ್ತಕ್ಕಂಥ ಪ್ರಕಾಶ್ ರೆಡ್ಡಿ ಅವರ ಒಂದು ಮುಂದಾಳತ್ವದಲ್ಲಿ ಹಾಗೂ ಈ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ವೆಂಕಟೇಶ್ ಗೌಡರ ಒಂದು ಮಾರ್ಗದರ್ಶನದಲ್ಲಿ ಅದ್ಧೂರಿಯಾಗಿ ಒಂದು ಕಾರ್ಯಕ್ರಮವನ್ನು, ಸಂಕ್ರಾಂತಿ ಹಬ್ಬವನ್ನು ಅದ್ಧೂರಿಯಾಗಿ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಸುಮಾರು ನಾಲ್ಕರಿಂದ ಐದು ಸಾವಿರ ಜನಕ್ಕೆ ಇವತ್ತಿನ ದಿನ ಊಟವನ್ನು ಅರೇಂಜ್ ಮಾಡಿ ಅದ್ಧೂರಿಯಾಗಿ ಒಂದು ಕಾರ್ಯಕ್ರಮ ಮಾಡಿ ಎಲ್ಲ ಪಕ್ಷಾತೀತವಾಗಿ ನಮ್ಮ ಲೋಕಸಭಾ ಸದಸ್ಯ, ಮಾಜಿ ಲೋಕಸಭಾ ಸದಸ್ಯರಾಗಿದ್ದ ಮುನ್ಷಾಮಣ್ಣವರಾಗಿರ್ಬೋದು, KOLAR ಶಾಸಕರಾಗಿರ್ಬೋದು ಹಾಗೂ ಪಲ್ಮನೇರ್ನ ಶಾಸಕರು, ಅದೇ ರೀತಿ ಆಂಧ್ರದಿಂದ ಅನೇಕ ಜನ ಮುಖಂಡರು, ಬೆಂಗಳೂರಿಂದ ಅನೇಕ ಜನ ಪ್ರಕಾಶ್ ರೆಡ್ಡಿಯವರ ಸ್ನೇಹಿತರು ಹಾಗೂ ಈ ತಾಲೂಕಿನ ತಾಲೂಕಿನಾದ್ಯಂತ ಎಲ್ಲ ಗ್ರಾಮ ಪಂಚಾಯತ್ಗಳಿಂದ ಸಹ ಇವತ್ತಿನ ದಿನ ಒಂದು ನಾಲ್ಕರಿಂದ ಐದು ಸಾವಿರ ಜನ ಬಂದಿದ್ರು. ಇವತ್ತಿನ ಕಾರ್ಯಕ್ರಮದಲ್ಲಿ ಎಲ್ಲರೂ ಒಂದು ಒಟ್ಟಿಗೆ ಸೇರಿ ಒಂದು ಕಡೆ ಊಟ ಮಾಡಿ ನಮ್ಮ ಒಂದು ಈ ಒಗ್ಗಟ್ಟಿನ ಪ್ರದೇಶ ಪ್ರದರ್ಶಿಸಿ ನಮ್ಮ ಶಿನಗೇನಹಳ್ಳಿ ಪ್ರಕಾಶ್ ಅವರಿಗೆ ಇಂಥ ಒಂದು ಕಾರ್ಯಕ್ರಮ ಮಾಡುವಂಥ ಶಕ್ತಿಯನ್ನು ದೇವ್ರ ಹೆಚ್ಚು ಶಕ್ತಿ ಕೊಳ್ಳಿ. ಅವ್ರು ಮುಂದೆ ಬರ್ ಬರೋಂಥ ಯಾವುದಾದ್ರು ರಾಜಕೀಯವಾಗಿ ಅವ್ರಿಗೆ ಮುಂದೆ ಬರಬೇಕು ಅಂತ ಹೇಳಿದ್ರೆ ಅವ್ರಿಗೊಂದು ಎಲ್ಲ ಸಹಕಾರ ನೀಡೋಣ ಅಂತ ಹೇಳ್ಬಿಟ್ಟು ಸಹ ನಾವೆಲ್ಲ ಒಂದು ತೀರ್ಮಾನ ತಗೊಂಡು ಮುಂದಿನ ದಿನಗಳಲ್ಲಿ ಸಹಕಾರ ಕೊಡೋಣ ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಆಗಮಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ.